ಭಾರತದ ನೆಲದಲ್ಲಿ ಸಾವಿರಾರು ಊರುಗಳಿದೆ, ಹತ್ತಾರು ಭಾಷೆಗಳಿದೆ. ಆದರೆ ಕನ್ನಡಿಗನಿಗೆ ಮಾತ್ರ ಬಾವುಟ ನೇಯೋ ಭಾಗ್ಯ ಸಿಕ್ಕಿರೋದು. ತಲೆನ ಎತ್ತಿ ದೇಹನ ಹೀಗೆ ಹೀಗೆ ನೆಟ್ಟಿ ಮಾಡ್ಕೊಂಡು ನಮಸ್ಕಾರ ಮಾಡ್ತೀವಿ. ಯಾಕೆ ಗೊತ್ತಾ? ತನ್ನ ಮಕ್ಕಳು ತಲೆ ತಗ್ಸೋದನ್ನ ಆ ತಾಯಿ ಇಷ್ಟಪಡೋದಿಲ್ಲ. ನನ್ನ ಹಾಗೆ ಎತ್ತರಕ್ಕೆ ಬೆಳಿಲಿ ಅಂತ ಅವಳು ಆಸೆ ಪಡ್ತಾಳೆ, ಹರಿಸ್ತಾಳೆ. ನಮ್ಮಂತವ್ರ ಮೇಲೆ ತಾನೆ ನಿಮ್ ಪರೀಕ್ಷೆ ಪ್ರಯೋಗ. ನಾನು ಯಾರನ್ನೂ ಕೊಳ್ಳೆ ಹೊಡೆದಿಲ್ಲ, ಯಾರನ್ನೂ ಸುಲಿಗೆ ಮಾಡಿಲ್ಲ, ಯಾವ ಹೆಣ್ಣನ್ನು ರೇಪ್ ಮಾಡಿಲ್ಲ, ಯಾರಿಗೂ ಹಿಂಸೆ ಮಾಡಿಲ್ಲ. ಇದೆ Jayasimha education trust, Jayasimha housing trust, Jayasimha marriage trust, ಇದೆಲ್ಲ ಜನಗಳಿಗೋಸ್ಕರ ಇರೋದು. ಆದ್ರೆ ನನಗೆ ಯಾವ ಭಯನೂ ಇಲ್ಲ, ಯಾರ ಭಯನೂ ಇಲ್ಲ. ಇರೋದೆಲ್ಲ ಒಂದೇ ಭಯ, ದೇವ್ರ ಭಯ.
ಆರೋಪಿ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರಬೇಕಾದ್ರೆ ಒಂದು ಇನ್ಸಿಡೆಂಟ್ ನಡೀತು. ಯಾರೋ ಮೊಬೈಲಲ್ಲಿ ಶೂಟ್ ಮಾಡ್ತಾ ಇದ್ರು, ಪೊಲೀಸರೇ ಇರಬೇಕು ಅಷ್ಟು ಹತ್ರದಿಂದ ಶೂಟ್ ಮಾಡೋರು. ಅವ್ರಿಗೆ ಬೈದ್ರು, ತಲೆ ಚಚ್ಕೊಳ್ತಾರೆ. ಹೆಂಗಿತ್ತು ಆ ಸೀನು ವಿತ್ ವಿವರ ನೋಡಿ.
ಬೇಲ್ ಕ್ಯಾನ್ಸಲ್ ಆಯ್ತು.
ಫಸ್ಟ್ ಯಾರು ತಪ್ಪು ಮಾಡ್ಯಾರ ಅವ್ರ ಶಿಕ್ಷೆ ಆಗ್ಲಿ.
ಅವ್ನು ತಪ್ಪು ಮಾಡಿದ್ನ ದೇವ್ರು ನೋಡ್ಕೊಂತಾನೆ ಅಷ್ಟೇ. ಕರ್ಮ ಅಂತ ಒಂದಿದ್ದೆ ಅಲ್ವಾ, ನೋಡ್ಕೊಂತಾನೆ. ನಾನ್ ತಪ್ಪು ಮಾಡಿದ್ನ ನಾನು ಅನುಭವಿಸ್ತೀನಿ ಬಿಡಿ, ನಾನು ಸಾಯೋ ಒಳಗಡೆ ನಾನು ಅನುಭವಿಸ್ಬಿಟ್ಟು ಸಾಯ್ತೀನಿ. ಅದು ಒಂದೇ ಹೇಳೋದು, ಯಾವ್ದೇ ಹೆಣ್ಮಕ್ಳಿಗೂ ಪ್ರೀತಿ ಮಾಡಿದಾಗ ಮೂರನೇ ವ್ಯಕ್ತಿನ ಕರ್ಕೊ ಬರ್ಬೇಡಿ ಮಧ್ಯದಲ್ಲಿ.
ಬಟ್ಟೆ ಕೊಡ್ಸಿದ್ದೀರಾ? ಎಷ್ಟು ಸೀರೆ ಕೊಡ್ಸಿದ್ದೀರಾ? ನಿಮ್ಮ ಅಮ್ಮನ ಚಪ್ಪಲಿ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲ ಹಿಚ್ಚೆ ಬಂದ್ರ ಕೆಲಸ ಮಾಡಿ ಬರ್ರ, ಸೋಂಬೇರಿಗಳಾಗ್ಬಿಟ್ಟಿದ್ರ ನನ್ನ ಮಕ್ಕಳು.
ಅಮ್ಮ, ಸತ್ಯ ಧರ್ಮ ಅಂತ ಹೆಸರಿಟ್ಟಿದೀಯಾ ಈ ಪಾಪಿಗಳಿಗೆ? ಅಂತ ಹೆಸರು ಯಾಕಿಟ್ಟಿಯಮ್ಮ? ನೀನೇನಾದ್ರೂ ಕನಸು ಕಂಡಿದ್ದೀಯಮ್ಮ ಇಂಥ ಪಾಪಿಗಳಿಗೆ ಜನ್ಮ ಕೊಡ್ತೀನಿ ಅಂತ?
ಅವನು ಯಾರ್ರಿ ಅವನು? ಸ್ಟಾರ್ ರೀ ಅವನು. ಅವನು ಇಂಡಿಯಾದಲ್ಲಿ ಅವನು ಹೊರಟ್ರೆ ಉದ್ದಕ್ಕೂ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ನಾನು ಅವ್ನ ತೋಟಕ್ಕೆ ಬರಬೇಡ ಅಂದ್ಬಿಟ್ಟಿದ್ದೀನಿ ನಾನು. ಅಪ್ಪ ಆಗಲ್ಲ, ನಿನ್ ಕಾಟ ತಡಿಯಕ್ಕೆ ಜನ ಅಲ್ಲಿ ಸುತ್ತ ಕೊಡೋ ಕಾಟ ಬರ್ತಾನೆ ಅಂತ ಗೊತ್ತಾಗ್ಬಿಟ್ರೆ ನಾವ್ ಇರಕ್ಕಾಗುತ್ತೇನ್ರಿ ಮನೇಲಿ?
ಇರ್ಲಿ ಬಾ,
ಅವನು.
ಎಲ್ಲಿ ಬರ್ಲಿ?
ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮ್ಮು ಶೆಡ್ಡಿಗ್ ಬಾ,
ಶೆಡ್ಡಿಗಾಕ?
ಶೆಡ್ಡಿಗ್ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ, ಕುಂಟಾಬಿಲ್ಲೆ ಆಡೋಣ ಬಾ,
ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮ್ಮು ಶೆಡ್ಡಿಗ್ ಬಾ,
ಶೆಡ್ಡಿಗ್ ಬಾ.
ಕೊಟ್ಟಿದ್ ಸಾಲ ವಾಪಸ್ ಕೊಡ್ಲಿಲ್ಲ ಅಂದ್ರ ಶೆಡ್ಡಿ ಕರಿತೀನಿ.
ಬಾ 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 ಶೆಡ್ಡಿಗ್ ಬಾ ಬಾ ಬಾ,
ಶೆಡ್ಡ ಒಳಗ ಕರ್ಕೊಂಡ್ ಹೋಗಿ ನಿಂಗ ಸ್ಮ್ಯಾಕ್ ಹಾಕ್ತೀನಿ.
ಬಾ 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 ಶೆಡ್.